ಅದೇ ಮೇನ್ ಈಗ ಬಂದಿರೋದು. ನಾನು ನನ್ನ ಮಾಧ್ಯಮ ಸ್ನೇಹಿತರಲ್ಲಿ ಒಂದೇ ಒಂದು ರಿಕ್ವೆಸ್ಟು, ಯಾಕೆಂದರೆ ನಮ್ಕಿನ್ನ ನಮ್ಮ ಬಗ್ಗೆ ನಿಮ್ಗೆ ಜಾಸ್ತಿ ಮಾಧ್ಯಮದವ್ರಿಗೆ ಗೊತ್ತಾಗ್ತಾ ಇರ್ತದೆ. ಎಲ್ಲ ಪಾರ್ಟಿಯವರು ಚೆನ್ನಾಗಿರ್ತಾರೆ ನಿಮ್ಮ ಹತ್ರ. ನಿಮ್ಮಲ್ಲಿ ಕೇಳ್ಕೊಳ್ಳೋದು ಎಲ್ಲ ಡಿಬೇಟ್ ಮಾಡ್ತಾ ಇದ್ದೀರಾ, ಯಾವ ಪಾರ್ಟಿಯವ್ರನ್ನೂ ಕುಂಡ್ರಸ್ಕೊಂಬೇಡಿ ನೀವು. ಆ ಕೋಲಾರದ ಭಾಗದವ್ರನ್ನ ಕುಂಡ್ರಸ್ಕೊಳ್ಳಿ ನೀವು, ಅದನ್ನ ಒಂದು ಸುದ್ದಿ ಮಾಡಿ. ನೀವೇ ನಮ್ಗೆ ಜಡ್ಜ್ ಏನು ಸುಪ್ರೀಂ ಕೋರ್ಟ್ ಜಡ್ಜ್ ಅಂತ ಏನಿದೆ, ನೀವೇ ನಾವು ಜಡ್ಜ್ ಅಂತ ತಿಳ್ಕೊಂತೀವಿ. ಯಾಕೆಂದ್ರೆ ನಿಮ್ಗೆ ಪಿನ್ ಟು ಪಿನ್ ಗೊತ್ತಿರ್ತದೆ. ಮೂರು ಪಾರ್ಟ್ ಎಷ್ಟು ಪಾರ್ಟಿ ಅಷ್ಟು ಪಾರ್ಟಿ ಅವ್ರ ಚೆನ್ನಾಗಿರ್ತೀರಿ. ಯಾಕೆಂದ್ರೆ ಲಿಂಕ್ ಗೊತ್ತಿರ್ತದೆ, ಅವ್ರು ಮಾತಾಡಿಸ್ತಾರೆ, ಕಷ್ಟ ಸುಖ ಏನು ಅಂತ ಹೇಳ್ತಾರೆ, ನಾವು ಹೇಳ್ತೀವಿ, ಅವ್ರು ಹೇಳ್ತಾರೆ. ನನ್ನ ಈಗ ಪ್ರತಿಭಟನೆ ಮಾಡೋಕೆ ಹೋದ್ರೆ ಒಂದಲ್ಲ ಒಂದು ಕಾಟ ಕೊಡ್ತಾನೆ ಇರ್ತಾರೆ ಅವ್ರು, ಆದರೂ ನಾವು ಬಿಡಲ್ಲ. ಕಾಟ ಕೊಟ್ಟರು ನಾವು ನಡ್ಕೊಂಡು ಹೋಗ್ತಾ ಇರ್ತೀವಿ. ಯಾಕೆಂದ್ರೆ ಎಲ್ಲ ಡಿಬೇಟ್ ಮಾಡ್ತಾ ಇದ್ದೀರಾ, ಯಾವ ರಾಜಕೀಯದವ್ನು ಯಾವನ್ನೂ ಹಾಕ್ಬೇಡಿ ಟಿ ವಿಯಲ್ಲಿ ಒಂದು ತಿಂಗಳ ಕಾಲ. ಅದು ಒಳ್ಳೇದು ಅಂತ ನೀವು ತೀರ್ಪು ಕೊಟ್ಬಿಟ್ರೆ ನೀವೇ ನಾವು ಸಾಷ್ಟಾಂಗ ನಮಸ್ಕಾರ ನಿಮಗೆ ಒಪ್ಸಿ ಈ ನೀರೇ ಕೊಟ್ಬಿಡಿ. ಅದನ್ನ ನೀವು ನೀವು ನಿರ್ಧಾರ ಮಾಡಿ ಕೋಲಾರದಲ್ಲಿ ಕೊಟ್ಟಿರೋ ನೀರು ಹೆಂಗೆ ಏನು. ಯಾಕೆಂದ್ರೆ ಅವಾಗ ನಮಗೂ ಬುದ್ಧಿ ಹೇಳ್ಬೋದು ನೀವು, ಚೌಧರಿಗಾಗ್ಲಿ ನನಗಾಗ್ಲಿ, ಏಯ್ ಇಲ್ಲಯ್ಯ ನಾವು ನೋಡ್ಕೊಂಡ್ ಬಂದಿದೀವಿ ಈ ಥರ ಇದೆಯಾ, ಸುಮ್ಮನೆ ನನ್ನ ನನ್ನ ಪರವಾಗಿ ನಾನು ಬಿ ಜೆ ಪಿ ಪರವಾಗಿ ಹೇಳೋದು, ಇನ್ನೊಬ್ರು ಜೆ ಡಿ ಎಸ್ ಪರವಾಗಿ ಹೇಳೋದು ಅದೆಲ್ಲ ಆಗ್ಬಾರ್ದು. ಈಗ ಎಲ್ಲ ಕಂಪ್ಯೂಟರ್ಗಳು ಬಂದಿದೆ, ಯಾರು ಯಾರೂ ದೊಡ್ಡವರಲ್ಲ. ಇದು ತುಂಬ ಜನ ಕಾದವ್ರು. ಇವತ್ತೇ ನಮ್ಮ ಮನೆಗೆ ಫಿಲ್ಟರ್ ನೀರು ಕುಡಿಯೋಕ್ಕಾಗ್ತಾ ಇಲ್ಲ. ಎಲ್ಲ ಕ್ಯಾನ್ ನೀರು ಯಾವ್ದನ ಕೊಳವೆ ನೀರು ಡೈರೆಕ್ಟಾಗಿ ಕುಡಿದಿರೋ ಮನುಷ್ಯರು ನೋಡಿದ್ದೀರ Nelamangala ತಾಲೂಕಲ್ಲಿ? ಆ ಫಿಲ್ಟರ್ ನೀರು ತರಕ್ ಹೋದ್ರು ಊರುಗಳೇ ಕೆಟ್ಟೋಗಿರ್ತವೆ ಮಿಷಿನು. ಇನ್ನು ಈ ನೀರು ತಂದು ಕೊಟ್ಟು ಸ್ನಾನ ಮಾಡಿದ್ರೆ ತಿಮ್ರತ್ಕೊಂಡು ಗಾಯಗಳಾಗಿ ಇವತ್ತು ಹಾಸ್ಪಿಟ್ಲಲ್ಲಿ ಎರಡು ಸಾವಿರ ಒಂದು ವರ್ಷಕ್ಕೆ ಆಕ್ಸಿಡೆಂಟ್ ಆಗುತ್ತೆ. ಅಲ್ಲಿ ಡಾಕ್ಟ್ರುಗಳು ತಮ್ಮನ್ನಿ ಆ ಥರದ ಕೆಲಸ ಮಾಡಿ ಇದ್ಯಾವುದೋ ಮಾಡಿ ನಮ್ಗೆ ಇನ್ನೇನಿಲ್ಲ. ಮಾಧ್ಯಮ ಸ್ನೇಹಿತರುಗಳು ಕೇಳ್ಕೊಳ್ಳೋದು ಒಂದೇ, ನೀವೇನ ಸುಪ್ರೀಂ ಕೋರ್ಟ್ ನೀವೇ ಅಂತ ತಿಳ್ಕೊಂತೀವಿ. ಎಲ್ಲ ಮಾಧ್ಯಮದವ್ರು ಒಂದು ತಿಂಗಳ ಕಾಲ ಪ್ರತಿ ಹಳ್ಳಿಗೆ ಹೋಗಿ ಫಸ್ಟ್ ಹೆಂಗಿತ್ತು, ಯಾಕೆಂದ್ರೆ ಹೊಸ್ತ ಮದುವೆ ಆದಾಗ ಯಾವ ಥರ ಇರ್ತದೆ ಅಂತ ಗೊತ್ತಿರ್ತದೆ ನಿಮಗೆ. ಎಂಟ್ರು ಎಲ್ಲಿ ಹೇಳಿದ್ರು ಕರ್ಕೊಂಡು ಹೋಗ್ಬಿಡ್ತೀವಿ ಎಲ್ಲ.